Hi hello friends, welcome my channel. Friends, ಇವತ್ತು ನಾನು ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಬ್ಯಾಂಗಲ್ಸ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಅದರಲ್ಲಿ ಒಂದಾದ ಒಂದು ಕಲೆಕ್ಷನು ನೀವು ನೋಡ್ತಾ ಇರ್ಬೋದು. ಸೊ ಈ ತುಂಬ ಕಡಿಮೆ ಗ್ರಾಮ್ ಬಳೆಗಳು ಎಲ್ಲಿ ಸಿಗ್ತವೆ, ಯಾವ ಶಾಪಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಇವತ್ತು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಒಂದು ಬಳೆಗಳು ತುಂಬ ಚೆನ್ನಾಗಿದ್ದಾವೆ. ನಿಮಗೇನಾದರೂ ಈ ರೀತಿಯ ಬಳೆಗಳು ಮಾಡಿಸ್ಕೊಬೇಕು ಅಂದರೆ ಅವ್ರು ಹೇಳ್ತಾ ಇದ್ದಾರೆ ಸಿಕ್ಸ್ ಗ್ರಾಮಿಂದ ಏಯ್ಟ್ ಗ್ರಾಮ್ ಒಳಗೆ ಈ ರೀತಿಯ ಬ್ಯಾಂಗಲ್ಸ್ನ ಅವರು ಮಾಡಿಕೊಡ್ತಾರೆ. ಎಲ್ಲಿ ಅಂದರೆ ಸಿ ಎನ್ ಸಿ ಬ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ಅವ್ರ ಜ್ಯುವೆಲರಿ ಶಾಪನ್ನು ಮೆನ್ಷನ್ ಮಾಡಿದ್ದಾರೆ. ಮತ್ತು ಈ ರೀತಿಯ ನೀವು ಟೂ ಬಳೆ, ಸಿಂಗಲ್ ಬಳೆ ಅಥವಾ ಸೆಟ್ ಬಳೆ ಏನಾದರೂ ಮಾಡಿಸ್ಕೊಬೇಕು, ವಿತ್ ಗೋಲ್ಡ್ ಆಗಿರ್ಬೋದು, ಬೆಳ್ಳಿ ಟೈಪಲ್ಲಿ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ನಾವು ಮೆನ್ಷನ್ ಮಾಡ್ತೀನಿ. ಆ ನಂಬರ್ಗೆ ಕರೆ ಮಾಡಿದ್ರೆ ಅವರು ಆರರಿಂದ ಎಂಟು ಗ್ರಾಮ್ ಒಳಗೆಲ್ಲ ಯಾವ ರೀತಿಯ ಬಳೆಗಳು ಮಾಡಿಸ್ಕೊಬೋದು ಅಂದ್ಬಿಟ್ಟು ತಿಳಿಸ್ಕೊಡ್ತಾರೆ. ಡಿಸೈನ್ಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ನಾನಿವಾಗ ಬ್ಯಾಂಗಲ್ಸ್ ಫುಲ್ ಸೆಟ್ ತೊಗೊಂಬಂದಿದ್ದೀನಿ. ಇದು ನೀವು ಗೋಲ್ಡಾಗೂ ಯೂಸ್ ಮಾಡ್ಬೋದು, ವಿತ್ ಬೆಳ್ಳಿ ಟೈಪಲ್ಲೂ. ಸೊ ಈ ರೀತಿಯ ಬ್ಯಾಂಗಲ್ಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ಇದರಲ್ಲಂತೂ ನೋಡ್ಬೋದು. ಸೊ ಡಿಸೈನ್ ಅಂತೂ ವೆರೈಟಿ ಡಿಸೈನು, ಒಂದೊಂದು ಬ್ಯಾಂಗಲ್ಸ್ ಮೇಲೂ ವೆರೈಟಿ ಡಿಸೈನ್ಸ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಆ ಒಂದು ಡಿಸೈನ್ಸ್ ನೀವು ಬ್ರೀಫಾಗಿ ನೋಡ್ಬೋದು. So leave design, flower design, so article ಪ್ರತಿಯೊಂದು ಡಿಸ್ ಡಿಸೈನ್ಸು ಅಲ್ಲಿ ಮಾಡಿದ್ದಾರೆ. ಒಂದೊಂದು ಬ್ಯಾಂಗಲ್ಸ್ ಮೇಲೂ ಒಂದೊಂದು ಥರ ಡಿಸೈನ್ಸ್ನ ಕೊಟ್ಟಿದ್ದಾರೆ. ನಿಮಗೆ ಯಾವ ರೀತಿಯ ಬ್ಯಾಂಗಲ್ಸ್ ಬೇಕು, ಯಾವ ಡಿಸೈನ್ಸ್ ಬೇಕು ಮತ್ತು ವಿತ್ ಎಷ್ಟು ಗ್ರಾಮ್ ಬೇಕು ಅನ್ನೋದು ಅವ್ರಿಗೆ ನೀವು ಹೇಳ್ಬೇಕು. ಹೇಳಿದ್ರೆ ಅವರು ಇಷ್ಟೇ ಗ್ರಾಮ್ಗೆ ಈ ರೀತಿಯ ಬಳೆ ಸಿಗುತ್ತೆ ಅಂದ್ಬಿಟ್ಟು ಅವ್ರು ಹೇಳ್ಕೊಡ್ತಾರೆ. ಮತ್ತು ಈ ಒಂದು ಬ್ಯಾಂಗಲ್ಸ್ ನಿಮ್ಗೆ ಏನಾದರೂ ಒನ್ ಗ್ರಾಮ್ ಗೋಲ್ಡಲ್ಲಿ ಬೇಕು ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲೂ ತುಂಬ ಕಡಿಮೆ ಚೀಪ್ ಆ್ಯಂಡ್ ಬೆಸ್ಟ್ ಬೆಲೆಗೆ ಸೊ ಕೊಡಿಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈ ರೀತಿಯ ಬಳೆಗಳು ತೊಗೊಬೇಕು ಅನ್ನೋ ಆಸೆ ಇದ್ದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಸೊ ಈ ಬಳೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಮತ್ತು ಈ ಒಂದು ಬ್ಯಾಂಗಲ್ ಸೆಟ್ ತೊಗೊಬಂದೆ. ಈ ಬ್ಯಾಂಗಲ್ಸು ಇಪ್ಪತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಎರಡು ಬಳೆಗೆ ಸೇರಿಸಿ ಹೇಳ್ತಾ ಇದ್ದಾರೆ, ಎರಡು ಬಳೆಯಿಂದ ಇಪ್ಪತ್ತು ಗ್ರಾಮ್ಗೆ ಆಗುತ್ತೆ ಅಂತ ಹೇಳ್ತಾರೆ. ಇಪ್ಪತ್ತು ಗ್ರಾಮ್ಗೆ ಈ ಎರಡು ಬಳೆನೂ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದಾವೆ. K D M so with ಹೇಳ್ತಾ ಇರೋದು ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಬೆಳ್ಳಿ ರೀತಿಯಲ್ಲೂ ಈ ರೀತಿಯ ಬೆಳ್ಳಿ ಡಿಸೈನಲ್ಲೂ ಈ ರೀತಿ ಬಳೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಚಿನ್ನ ಕೊಂಡ್ಕೊಳ್ಳೋದು ತುಂಬ ಕಷ್ಟ ಆಗೋ ಅನ್ನೋರು ಸೊ ಬೆಳ್ಳಿಯಲ್ಲೂ ಈ ರೀತಿಯ ಒಂದು ಬ್ಯಾಂಗಲ್ಸ್ನ ತೊಗೊಬೋದು. ವಿತ್ ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದಂತೂ ಚಿನ್ನದ ಬಳೆ ಅಂತ ಹೇಳ್ಬಿಟ್ಟು ನಾನು ಫುಲ್ ಮೆನ್ಷನ್ ಮಾಡಿದ್ದೀನಿ. ಅವ್ರು ಹೇಳ್ತಾ ಇದ್ದಾರೆ ಹನ್ನೊಂದು ಗ್ರಾಮ್ಗೆ ಈ ಎರಡು ಬಳೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ಮತ್ತು ಈ ಎರಡು ಬಳೆಗಳು ಮಾಡಿಸ್ಕೊಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಕೊಟ್ಟಿದ್ದೀನಿ, ವಾಟ್ಸಪ್ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ. ಮತ್ತು ಶಾಪ್ ಯಾವುದು ಅಂದರೆ ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಹೊಸಪೇಟೆಯಲ್ಲಿ ಬರುತ್ತೆ. ಈ ಶಾಪಿಗೆ ನೀವೇನಾದರೂ ಫೋನ್ ಮಾಡಿ ಹೋದರೆ ಎರಡು ಬಳೆ ಹನ್ನೊಂದು ಗ್ರಾಮ್ ಒಳಗೆ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹನ್ನೊಂದು ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ಚಿನ್ನದ ಬಳೆ ಮಾಡಿಸ್ಕೊಬೇಕು ಅನ್ನೋರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಮತ್ತು ಎಲ್ಲ ಡೀಟೇಲ್ಸ್ ಹೇಳ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಳೆಗಳ ಡಿಸೈನ್ಸ್ ನೋಡಿ, ವೆರೈಟಿ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿಯ ವೆಯ್ಟ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ವೆಯ್ಟಲ್ಲಿ ಬಂದಿಲ್ಲ, ವೆಯ್ಟ್ಲೆಸ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ಕೇವಲ ಹನ್ನೊಂದು ಗ್ರಾಮ್ಗೆ ಎರಡು ಬಳೆ ಚಿನ್ನದ ಬಳೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಶಾಪು ಅಂದರೆ ಕೃಷ್ಣ ಜ್ಯುವೆಲರ್ಸ್ ಶಾಪು ಅಂತೆ, ಹೊಸಪೇಟೆಯಲ್ಲಿ ಬರುತ್ತೆ. ನಿಮಗೇನಾದರೂ ಸೊ ನಿಮ್ಮ ಮನೇಲಿ ಏನಾದರೂ ಮದುವೆ ಸೆಟ್ಟಿದ್ರೆ, ಸೆಟ್ ಆಗಿದ್ರೆ ಮದುವೆಗೆ ಬಳೆ ಮಾಡಿಕೊಡ್ತೀವಿ, ಮಾಡಿಸ್ತೀವಿ ಅನ್ನೋರು ದಯವಿಟ್ಟು ಸೊ ಕೃಷ್ಣ ಜ್ಯುವೆಲರ್ಸ್ ಶಾಪ್ಗೆ ಹೋಗಿ, ಹೊಸಪೇಟೆಯಲ್ಲಿ ಇದೆ ಆ ಶಾಪು. ಅವರ ನೀವು ಭೇಟಿ ಮಾಡಿದ್ರೆ ತುಂಬ ಕಡಿಮೆ ಗ್ರಾಮ್ಗೆ ಸೊ ನಿಮಗೆ ವೆರೈಟಿ ಡಿಸೈನ್ಸಲ್ಲಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಮಾಡಿಕೊಡ್ತಾರೆ, ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಯಾವುದೇ ರೀತಿಯ ಕಲ್ಮಶ ಇಲ್ಲ, hundred percent pure K D M ಆಗಿರ್ಬೋದು ಅಥವಾ ನೈನ್ ಒನ್ ಸಿಕ್ಸ್ ಆಗಿರ್ಬೋದು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಗೋಲ್ಡಲ್ಲಿ ಅವರು ಬ್ಯಾಂಗಲ್ಸ್ನ ರೆಡಿ ಮಾಡಿಕೊಡ್ತಾರೆ. ಮತ್ತು ಬ್ಯಾಂಗಲ್ಸ್ ಡಿಸೈನ್ಸು ಸಹ ನೀವು ಚೇಂಜ್ ಮಾಡಿಸ್ಕೊಬೋದು. ಮತ್ತು ಒನ್ ಬ್ಯಾಂಗಲ್ಸ್ ಆದರೂ ಮಾಡಿಸ್ಕೊಬೋದು, two bangles with four bangles offer ಇದೆ. ಯಾಕಂದರೆ ಟೂ ಬ್ಯಾಂಗಲ್ಸ್ ತುಂಬ ದಪ್ಪ ಬಂದಿದೆ ಮತ್ತು ವೆಯ್ಟ್ಲೆಸ್ ಇದೆ. ಅದನ್ನು ನೀವು ಫೋರ್ ಬ್ಯಾಂಗಲ್ಸ್ ಹಾಗೂ ವೆಯ್ಟ್ಲೆಸ್ ಆಗಿ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ನು. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ನ ನೀವು ಸೇವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸು ಆರ್ಟಿಫಿಷಿಯಲಾಗಿ ಯೂಸ್ ಮಾಡ್ಬೋದು. ತುಂಬಾ ಸೊ ಸಿಂಪಲ್ ಫಂಕ್ಷನ್ಸ್ ಆಗಿರ್ಬೋದು, ಸೊ ಔಟಿಂಗ್ ಆಗಿರ್ಬೋದು, ದೇವಸ್ಥಾನದ ಫಂಕ್ಷನ್ನು, ಮದುವೆಗಳಿಗೆಲ್ಲ ಈ ರೀತಿಯ ಒಂದು ಬ್ಯಾಂಗಲ್ಸ್ನ ಯೂಸ್ ಮಾಡ್ಬೋದು. ವಿತ್ ಇದೇನು ಅಂದರೆ ತಿರುಪು ಟೈಪಲ್ಲಿ ಕೊಟ್ಟಿರ್ತದೆ. ಯಾವುದೇ ರೀತಿಯ ಬ್ಯಾಂಗಲ್ಸ್ ಇವಾಗ ಟೈಟ್ ಆಗುತ್ತೆ, ಸೊ ಆ ಬ್ಯಾಂಗಲ್ಸ್ನ ಯೂಸ್ ಮಾಡೋಕ್ಕಾಗಲ್ಲ ಅನ್ನೋರು ಈ ರೀತಿಯ ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದಂತೂ ಬಾಹುಬಲಿ ಡಿಸೈನ್ಸ್ ಅಂತ ಹೇಳ್ಬಿಟ್ಟು ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಟ್ರಾಕ್ಟಿವ್ ಕಲೆಕ್ಷನ್ನು, ವಿತ್ ಬ್ಯಾಂಗಲ್ಸ್ ಆಗು ಯೂಸ್ ಮಾಡ್ಬೋದು ಮತ್ತು ಬ್ರಾಸ್ಲೈಟ್ ಆಗು ಯೂಸ್ ಮಾಡ್ಬೋದು. ವಿತ್ ಗೋಲ್ಡಲ್ಲಿ ತೋರಿಸ್ತಾ ಇದ್ದಾರೆ, ಯಾಕಂದರೆ ಇದು ಸಿಲ್ವರಲ್ಲಿ ಸಿಗ್ತಾ ಇಲ್ಲ, ಗೋಲ್ಡಲ್ಲಿ ಹೊಸ್ದಾಗಿ ಬಂದಿರೋಂಥ ಡಿಸೈನ್ಸು. ಆಲ್ಮೋಸ್ಟ್ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ನಿಮಗೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ನಲವತ್ತೈದು ಗ್ರಾಮ್ಗೆ ಸಿಗ್ತಾ ಇದೆ ಏ ನಾಲ್ಕು ಬಳೆ. ತುಂಬ ಗಟ್ಟಿಯಾಗಿ ಮಾಡಿಸ್ಕೊಳೋರು ಈ ರೀತಿಯ ಬಳೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಕರೆ ಮಾಡಿ ಮಾಡಿಸ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ.